ಔರಾದ್ ತಾಲೂಕಿನ ಸಂತಪುರ ಮುರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ಉತ್ತಮ ಗುಣಮಟ್ಟದ ಆಹಾರ ನೀಡುವುದಿಲ್ಲ. ಗ್ರಂಥಾಲಯ, ಪುಸ್ತಕಗಳು, ಆಟದ ಸಲಕರಣೆಗಳು ಸೇರಿದಂತೆ ಹಾಸ್ಟೆಲ್ ಸೌಕರ್ಯಗಳನ್ನು ಸರಿಯಾಗಿ ನೀಡುತ್ತಿಲ್ಲ. ಅದನ್ನು ಪ್ರಶ್ನೆ ಮಾಡಿದರೆ ನಮ್ಮ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ವಿದ್ಯಾರ್ಥಿಗಳು ಬುಧವಾರ ಪ್ರತಿಭಟನೆ ನಡೆಸಿದರು. ವಾರ್ಡನ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನು ಹೊರಹಾಕಿದರು. ನಮಗೆ ನೀಡುವ ಊಟ ಗುಣಮಟ್ಟದ್ದಲ್ಲ, ಅನ್ನ ಸಾಂಬಾರ್ನಲ್ಲಿ ಹುಳುಗಳು ಇರುತ್ತವೆ. ಇದೇನು ಎಂದು ಪ್ರಶ್ನಿಸಿದರೆ ಅದನ್ನು ತೆಗೆದು ತಿನ್ನು ಎನ್ನುತ್ತಾರೆ. ಮಜ್ಜಿಗೆ ಮತ್ತು ಚಹಾದಲ್ಲಿ ಬರೀ ನೀರು ಇರುತ್ತದೆ. ಹೀಗಾದರೆ ನಾವು ಏನು ಮಾಡಬೇಕು ಎನ್ನುತ್ತಾರೆ ವಿದ್ಯಾರ್ಥಿಗಳು. ಇನ್ನು ವಾರ್ಡನ್ ಮಾತು ಎತ್ತಿದ್ರೆ ಸಾಕು, ಬರೀ ನಿಮ್ಮಪ್ಪ ಹಾಗೆ ಹೀಗೆ ಅವಾಚ್ಯ ಶಬ್ದಗಳಿಂದ ಬೈದು ಬಿಡುತ್ತಾರೆ. ಬೈಬೇಡಿ ಸರ್ ಎಂದಾಗ ನಮ್ಮ ಮೇಲೆ ಹಲ್ಲೆ ಮಾಡುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಏನು ಮಾಡಬೇಕು ಸರ್? ನಾವುಗಳು ಇಲ್ಲಿ ನರಕಯಾತನೆ ಅನುಭವಿಸುತ್ತಿದ್ದೇವೆ ಎಂದು ಮಾಧ್ಯಮಗಳ ಮುಂದೆ ವಿದ್ಯಾರ್ಥಿಗಳು ತಮ್ಮ ಅಳಲು ತೋಡಿಕೊಂಡರು. ಇನ್ನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ವಾರ್ಡನ್ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಅಂತ ಕಾದು ನೋಡಬೇಕಿದೆ.
ಎಲ್ರ ಸಾಯ್ರಿ, ನನಗೇನ್ ಹೇಳತ್ತೀರ ಅಂತ ಹೇಳತ್ತಾರ ಅಣ್ಣ.
ಯಾರಂತಾರ ಬಟ್ ಹಂಗ?
ವಾರ್ಡನ್ ಸರ್ ಅಣ್ಣ.
ವಾರ್ಡನ್ ಅಂತಾರ?
ಪ್ರಿನ್ಸಿಪಾಲ್ ಸರ್ ಹಿಂಗ್
ಬೆನ್ನ ಒಲ್ಲತ್ತಾರ.
ಚಾಯ್ ಕಂಬಿದ್ದುರಿ, ಚಾಯ್ ಆಗೋದಂತಂದ್ರಿ, ನಿಮ್ಮ ಅಪ್ಪನ ಜಾಗಿನ ಅಂತಲ್ಲತ್ತಾರಿ ಮುಂಜಾನ್ರಿ. ಮತ್ತ ಅನ್ನದಾಗ ಹುಳ ಯಾವ ಬಿದ್ದುರ್ ತಿನ್ನಂತಾರ್ರಿ.
ನಿಮ್ಗೆ ತೋರ್ಸಕ್ಕೂ ತೆಗ್ದಿಕ್ಕಿದೇವು.
ಅವ್ರಿ ಬಿಟ್ಟಾಕ್ಯಾರಿ ಸರ್, ತೋರ್ಸ್ಬ್ಯಾಡ್ದಂತ್ರಿ.
ಪೂರಾ ಹುಳಕ್ಕೆ ಸಾತ್ ಎಲ್ಲನೇ ಇದ್ದು ಅಣ್ಣ ಅದ್ರೊಳಗ್. ತೆಗ್ದಿದ್ದೇವೆ ಅಲ್ಲಿ, ತೆಗ್ದಿಕ್ಕಿದೆ ಅದು. ಅದು ಸರ್ ಬಂದ.
ಒಂದ್ ಪ್ಯಾಕೆಟ್ ಮಜ್ಜಿಗೆ ಇತ್ತು, ಐದು ಪ್ಯಾಕೆಟ್ ನೀರೇ, ಐದು ಜಗ್ ನೀರೇ ಹಾಕ್ತಾರ್ರಿ.
6 ಲೀಟರ್.
ಚಕ್ರೆ ಕಮ್ಮಿ.